ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ಪ್ರತಿಯೊಬ್ಬರಿಗೂ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪಂಚತಾರ ಖಾಸಗಿ ಆಸ್ಪತ್ರೆಯ ಮಟ್ಟಕ್ಕೆ ನಾವು ಬೆಳೆಸಬೇಕು ಅನ್ನೋ ಕನಸಿತ್ತು. ಅದು ಕನಸು 100ಕ್ಕೆ 100ರಷ್ಟು ನನಸಾಗಿದೆ. ಇಲ್ಲಿ ಸೇವಾ ಮನೋಭಾವವನ್ನು ಹುಟ್ಟುಹಾಕಿದ್ದೇವೆ. ಇದು ಒಂದು ಯುಗ ಅಂತಲೇ ಹೇಳ್ತಾರೆ ಕೆಲವರು. ಬೆಳಗ್ಗೆಯಿಂದ ಅದು ಹೇಳ್ತಾ ಇದ್ದಾರೆ, ಒಂದು ಅಧ್ಯಾಯ ಇದು. ಹೀಗೆ ಮುಂದುವರಿತಾ ಹೋಗ್ತಾ ಇದೆ. ಕಳೆದ 16 ವರ್ಷದಲ್ಲಿ ನಾವು 75 ಲಕ್ಷ ಜನರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣ ಮುಖ್ಯ. ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಮಾನವೀಯತೆ ದೃಷ್ಟಿಯಿಂದ, ಹೃದಯವಂತಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪಂಚತಾರ ಖಾಸಗಿ ಆಸ್ಪತ್ರೆಯ ಮಟ್ಟಕ್ಕೆ ನಾವು ಬೆಳೆಸಬೇಕು ಅನ್ನೋ ಕನಸಿತ್ತು. ಅದು ಕನಸು 100ಕ್ಕೆ 100ರಷ್ಟು ನನಸಾಗಿದೆ. ಇಲ್ಲಿ ಸೇವಾ ಮನೋಭಾವವನ್ನು ಹುಟ್ಟುಹಾಕಿದ್ದೇವೆ. ಇದು ಒಂದು ಯುಗ ಅಂತಲೇ ಹೇಳ್ತಾರೆ ಕೆಲವರು. ಬೆಳಗ್ಗೆಯಿಂದ ಅದು ಹೇಳ್ತಾ ಇದ್ದಾರೆ, ಒಂದು ಅಧ್ಯಾಯ ಇದು. ಹೀಗೆ ಮುಂದುವರಿತಾ ಹೋಗ್ತಾ ಇದೆ. ಕಳೆದ 16 ವರ್ಷದಲ್ಲಿ ನಾವು 75 ಲಕ್ಷ ಜನರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣ ಮುಖ್ಯ. ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಮಾನವೀಯತೆ ದೃಷ್ಟಿಯಿಂದ, ಹೃದಯವಂತಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ.